ಮುಖ್ಯಮಂತ್ರಿಗಳ ಒಂದು ವೈಮಾನಿಕ ಸಮೀಕ್ಷೆಗೆ ಹನ್ನೊಂದು ಏರಿಯಲ್ ರೂಟನ್ನು ನಾವು ಗುರುತಿಸಿದ್ದೇವೆ. ಅದು ಸಂಪೂರ್ಣವಾಗಿ ಬರೇ ಗುಲ್ಬರ್ಗ ಅಷ್ಟೇ ಇರೋದಿಲ್ಲ, ವಿಜಯಪುರ ಮತ್ತು ಯಾದಗಿರಿ ಜಿಲ್ಲೆನೂ ಕೂಡ ನಾವು ಕವರ್ ಮಾಡ್ತೀವಿ. ಸೊನ್ ಬ್ಯಾರೇಜು ನಮ್ಮ ಯಾವುದು ಅದೇ ಅದೇ ಭೀಮಾದ ಈ ಕಡೆ ಒಂದು ತೀರೋದು ನಮ್ಮ ಕಡೆ ಬರ್ತದೆ, ಇನ್ನೂ ಒಂದು ದಂಡಿಗೆ ನಮ್ಮ ಆಲ್ಮೇಲು ಮತ್ತು ವಿಜಯಪುರ ಬರ್ತದೆ. ಮತ್ತು ಹಾಗೆ ಸನ್ನತಿ ಬ್ಯಾರೇಜಿಗೆ ಹೋಗಿ ಅಲ್ಲಿ ಸಂಗಮ ಯಾದಗಿರಿ ಹೋಗಿ ಮತ್ತೆ ಕಲಬುರಗಿಗೆ ರಿಟರ್ನ್ ಆಗ್ತದೆ. ಯಾಕಂದರೆ more than two hundred and seventy kilometres Bhima ನಮ್ಮ ಕಲಬುರಗಿನಲ್ಲೇ ಹರಿಯೋದು. ಹೆಚ್ಚು ಡ್ಯಾಮೇಜು ಇಲ್ಲೇ ಆಗಿರೋದ್ರಿಂದ ಸೊ ನೀರೆಲ್ಲಿ ನಿಂತಿದೆ, ಬ್ರಿಡ್ಜಸ್ ಏನು ಡ್ಯಾಮೇಜ್ ಆಗಿದೆ, ಮತ್ತು ಏನು ವಾಟರ್ ಲೆವೆಲ್ಸ್ ಇಲ್ಲಿ ಬ್ಯಾರೇಜ್ಗಳಿರ್ಬೋದು, ಡ್ಯಾಮ್ಗಳಿರ್ಬೋದು ಹೇಗೆ ನಿಂತಿವೆ ಅಂದ್ಬಿಟ್ಟು ಎಲ್ಲನೂ ಕೂಡ ತೋರಿಸ್ತೀವಿ. Crop loss, infrastructure damage as well as dams and barrages ನಾವು ತೋರಿಸೋದಕ್ಕೆ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ತೀವಿ. ಇವ್ರಿಗೆ ಅಟೆಂಡೆನ್ಸ್ ಹಾಕ್ಬೇಕೇನ್ರಿ? ಜನರಿಗೆ ತಾನೇ ಅಟೆಂಡೆನ್ಸ್ ಹಾಕ್ಬೇಕು. ಅಟೆಂಡೆನ್ಸ್ ಹಾಕಿಲ್ಲ ಅಂದ್ರೆ ಜನರು ತೀರ್ಪು ತಗೋತಾರೆ, ಜನರು ನಮ್ಗೆ ಶಿಕ್ಷೆ ಕೊಡ್ತಾರೆ ಚುನಾವಣೆಯಲ್ಲಿ. ಇವ್ರ ಹತ್ರ ಹೇಳ್ಬಿಟ್ಟು ಹೋಗ್ಬೇಕಾ? ಇವ್ರ ಹತ್ರ ನಾವು ಕೊಡ್ಬೇಕಾ? ನಮ್ಮ ನಮ್ಮ ಏನು ದಿನಚರಿ ಇವ್ರ ಹತ್ರ ಕೊಡ್ಬೇಕಾ? ನಾವು ಯಾವ ರೂಟಿಗೆ ಹೋಗ್ತಾ ಇದೀವಿ, ಎಲ್ಲಿ ಹೋಗ್ತಾ ಇದೀವಿ? We are not responsible for B J P. ಅವ್ರು ಅಪೋಸಿಷನ್ ಇದ್ದಾರೆ, ಕೇಳಲಿ, ಟೀಕೆ ಮಾಡಲಿ, ಅವ್ರದ್ದೇನಾದ್ರೂ ಸಲಹೆಗಳಿದ್ರೆ ಸ್ವೀಕಾರ ಮಾಡೋಣ. ಸುಮ್ಮನೆ ಟೀಕೆ ಮಾಡೋಕ್ಕಲ್ಲ. ಈಗ ಇವರು ಇವ್ರು ಇವರು ಹಿಂದೆ ಪ್ರವಾಹ ಬಂದಾಗ ಇವರೆಲ್ಲ ಎಲ್ಲಿದ್ರಿ? ಕಲಬುರಗಿಗೆ ಒಂದು ಮಂತ್ರಿ ಕೂಡ ಯೋಗ್ಯತೆ ಇರಲಿಲ್ಲ ಬಿಜೆಪಿಗೆ. ಒಂದು ಮಂತ್ರಿ ಕೊಟ್ಟಿದಾರ ಹಿಂದಿನ ಸರ್ಕಾರದಲ್ಲಿ? ಇವ್ರೇನ್ ಮಾತಾಡ್ತಾ ಇದಾರೆ? ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಹೋದ ಬಾರಿ ಬಿಜೆಪಿ ಸರ್ಕಾರ ಇದ್ದಾಗ ಅದಕ್ಕೆ ಜನರಲ್ಲ ಇಷ್ಟು ಬಾರಿ ಬಹುಮತದಿಂದ ನಮ್ಗೆ ಗೆಲ್ಸಿದ್ದು. We are responsible government, we are responsive government, ನಾವು ಮಾಡ್ತೀವಿ. ನಾವು ರೀ
ಆಮೇಲೆ N D R F N
ಹದಿಮೂರು
ಸಾವಿರದ ನಾನ್ನೂರ
D R F
N D R F
ಹದಿನೇಳು ಕೋಟಿ ರೂಪಾಯಿ ಯಾರು ಅವ್ರು ಕೊಟ್ಟಿದ್ದ?
ಹಿಂಗೆ ಮಾಡ್ತಾ ಇಲ್ಲ ಇವರು.
ಆಯ್ತು, ಯು ಅರೆ ಅವರೇ ಪೂಜೆ ಅಪ್ಪಾಜಿನೇ ತಾನೇ ಹೇಳಿದ್ದು ನೋಟ್ ನೋಟ್ ಚಪಾಸ ಮಿಷಿನ್ ಇಲ್ಲ ಅಂತ.
ಹದಿಮೂರು ಸಾವಿರ
ಅವ್ರದೇ ತಾನೇ, ಅವ್ರ ಅವ್ರ ತಂದೆಯವ್ರ ತಾನೇ ಬಂದೇ ಇಲ್ಲ ಇಲ್ಲಿ ಕಲಬುರಗಿಗೆ.
ಅಲ್ಲ, ಅವರು ಎನ್ ಡಿ ಆರ್ ಎಫ್ ಅಲ್ಲಿ ಹದಿಮೂರು ಸಾವಿರ ಕೊಟ್ಟರು, ರಾಜ್ಯ ಸರ್ಕಾರ ಹತ್ತು ಸಾವಿರ ಇಪ್ಪತ್ಮೂರು ಸಾವಿರ ರೈತರಿಗೆ ಕೊಟ್ಟಿದ್ವಿ.
ಈಗ ಮಾಡೋಣ ರೀ. ಯಾ ವೈಜಿ ನೋಡಿ, ಒಂದನೇದು ಯಾರು ಕಾಯ್ಕೊಂಡಿದಾರ್ರಿ?
ಸರ್, ಯಾಕೆ ಕೇಂದ್ರ ಸರ್ಕಾರ ಕಾಯ್ಕೊಂಡು ಕೂರ್ಬಾರ್ದು ಅಂತ?
ಹೋದ್ ಬಾರಿ ಕಾಯ್ಕೊಂಡು ಕೂತಿದ್ವಾ? ಸುಪ್ರೀಂ ಕೋರ್ಟ್ ನಾವು ನಮ್ದೇನು ಪಾಲಿದೆ ನಮ್ಗೆ ಕೊಟ್ಟು ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕಾಗಿತ್ತು.
ಛೇ.
ನಾವು ಮರ್ತೋಗ್ಬಿಟ್ಟಿದ್ರ ಬಿಜೆಪಿ ಅವರು. ವಿಜಯೇಂದ್ರ ಅವ್ರಿಗೆ ನಾನು ದಯವಿಟ್ಟು ನೆನಪಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ, ಹೋದ ಬಾರಿ ಸುಪ್ರೀಂ ಕೋರ್ಟ್ ಏನು ಆದೇಶ ಕೊಟ್ಟಿದೆ ಸ್ವಲ್ಪ ಓದಿ. ರಾಜ್ಯ ಸರ್ಕಾರ, ರಾಷ್ಟ್ರ ಸರ್ಕಾರ, ಕೇಂದ್ರ ಸರ್ಕಾರದ ಬಗ್ಗೆ. ರಾಜ್ಯ ಸರ್ಕಾರ ನಮ್ಮ ಕರ್ತವ್ಯ ನಾವು ಮಾಡಿದ್ಮೇಲೆ ನಿಮ್ಮ ಹತ್ರ ಕೇಳಿದ್ದು. ಆಮೇಲೆ ನಾವು ಏನ್ ಬಿಜೆಪಿ ಅವ್ರು ಹೆಂಗ್ ಬಿಂಬಿಸ್ತಾ ಇದ್ದಾರೆ ಅಂದ್ರೆ ನಮ್ಮ ಮೇಲೆ ಬಹಳ ದೊಡ್ಡ ಉಪಕಾರ ಮಾಡ್ತಾ ಇದ್ದಂಗೆ ಇದೆ ಅಲ್ಲ ಕೇಂದ್ರ ಸರ್ಕಾರ. ತೆರಿಗೆ ನಮ್ಮದು, ಜಿ ಎಸ್ ಟಿ ಪಾವತಿ ಮಾಡ್ತಾ ಇರೋದು ನಾವು. ಈಗ ನಿಮ್ಮ I T ಏನು ಎಕ್ಸ್ಪೋರ್ಟ್ಸ್ ನಲ್ಲಿ ನಾಲ್ಕೂವರೆ ಲಕ್ಷ ಕೊಡ್ತಾ ಇರೋದು ನಾವು. ಏನ್ ದೊಡ್ಡ ಉಪಕಾರ ಮಾಡ್ತಾ ಇದ್ದೀರಾ ನೀವು? ನಮ್ಮ ನಮ್ಮ ಬೆವರಿಗೆ ತಕ್ಕ ಬೆಲೆ ಕೊಡಿ ಅಂತ ಇದೀವಿ ಅಷ್ಟೇ.
ಏನ್ ಕಷ್ಟಪಟ್ಟು ಕನ್ನಡಿಗರು ಬೆವರು ಸುರಿಸ್ತಾ ಇದಾರಲ್ಲ, ಅದು ಕೂಲಿ ಕೇಳ್ತಾ ಇರೋದು ಸ್ವಾಮಿ, ಪುಕ್ಸಟೆ ಏನು ಕೇಳ್ತಾ ಇಲ್ಲ. ಆಮೇಲೆ ನಮ್ಮ ಕರ್ತವ್ಯವನ್ನ ನಿರ್ವಹಿಸ್ಬಿಟ್ಟು ನಮ್ಮ ಜವಾಬ್ದಾರಿಯನ್ನ ಮುಗಿಸಿ ನಮ್ಮ ಕೈಲಿ ಎಷ್ಟು ಹಣ ಆಗ್ತದೆ ಅದು ಕೊಟ್ಬಿಟ್ಟು ಕೇಳ್ತಾ ಇರೋದು. ನೀವೇನ್ ಮಾಡ್ತಾ ಇದ್ದೀರಾ? ನೀವು ಎಲ್ಲರೂ ಸೇರಿ ಹೋಗಿ ಅಲ್ಲಿ ಸರ್ಕಾರಕ್ಕೆ ಒತ್ತಾಯ ಹಾಕೋದ್ ಬಿಟ್ಟು ಅಲ್ಲಿ ಕೇಳ ನಿಮ್ಗೆ ತಾಕತ್ತು ಇಲ್ಲ, ದಮ್ಮಿಲ್ಲ.
ಮಂತ್ರಿಗಳೆಲ್ಲ
ಇಲ್ಲಿ ಬಂದು ಸುಮ್ಮನೆ ಮೀಡಿಯಾ ಮುಂದೆ ಹೇಳೋದಲ್ಲ, ಅಲ್ಲಿ ಹೋಗಿ ತೋರಿಸಿ ನಿಮ್ ಪೌರುಷ.
ಅಲ್ಲ ಸರ್,
ಕಲ್ಪನಾ ಇದು ಇದೆಯಾ ಪ್ರಜ್ಞೆ, ಸಾಮಾನ್ಯ ಪ್ರಜ್ಞೆ ಇದೆಯಾ ಅವರಿಗೆ? ಮಾತಿದ್ರೆ ರಾಹುಲ್ ಗಾಂಧಿ ಉತ್ತರಿಸ್ಬೇಕು, ಸೋನಿಯಾ ಗಾಂಧಿ ಉತ್ತರಿಸ್ಬೇಕು, ಖರ್ಗೆ ಅವರು ಉತ್ತರಿಸ್ಬೇಕು. ಮತ್ತೆ ಇವ್ರೇನು ಇವ್ರು ಡೆಲ್ಲಿನಲ್ಲಿ ಇವ್ರೇನ್ ಕತೆ ಕಾಯ್ತಾ ಇದ್ದಾರೆ ಮೋದಿ ಅವರು ಮತ್ತೆ ಅಮಿತ್ ಶಾ ಅವರು?
ಈ ಸಮೀಕ್ಷೆ ಮೂಲಕ ರಾಜ್ಯ ಸರ್ಕಾರ ಪಗಡೆ ಆಟ ಆಡ್ತಾ ಇದೆ ಅಂತ.
ಈಗ
ನಮ್ಗೆ ಸಮೀಕ್ಷೆಗೆ ವಿರೋಧ ಇಲ್ಲ, ಆದ್ರೆ ಅವರು ಜಾತಿ ಒಡೆಯೋಕೆ ಕೆಲಸ ಮಾಡ್ತಾರೆ.
ಇಲ್ಲ, ಮೋದಿ ಅವರು ಜಾತಿ ಸಮೀಕ್ಷೆ ಮಾಡ್ತೀನಿ ಅಂತ ಒಪ್ಕೊಂಡ್ರಲ್ಲ, ಅದು ಮಾಸ್ಟರ್ ಸ್ಟ್ರೋಕಾ? ನಾವು ಜಾತಿ ಸಮೀಕ್ಷೆ ಅಲ್ಲ, ಯಾವ್ಯಾವ ಜಾತಿಗಳು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿದೆ ಅಂತ ತಿಳ್ಕೊಳೋದು ತಪ್ಪ.
ಆಮೇಲೆ
ಆಮೇಲೆ ಇದು ದತ್ತಾಂಶ ಪಡೆದೇ ನಾವು ನಿಯಮಗಳು ಮಾಡಬೇಕು, ನೀತಿಗಳು ಮಾಡಬೇಕು. ನಾವು ನೀತಿಗಳು ಮಾಡಿದಾಗ ನೀವು ಕೇಳ್ತೀರಾ ಇದು ಎಲ್ಲಿಂದ ಬಂತು, ಈ ನೀತಿ ಯಾಕೆ, ಆ ನೀತಿ ಯಾಕೆ, ಈ ಯೋಜನೆ ಬರೀ ಈ ಸಮಾಜದವ್ರಿಗೆ ಯಾಕೆ ಅಂತ ಕೇಳ್ತೀರಲ್ರಿ. ಸ್ವಲ್ಪ ಕಾಮನ್ ಸೆನ್ಸ್ ಇದೆಯಾ ಇವರಿಗೆ, ಬಿಜೆಪಿನವರಿಗೆ? ಇವರೆಲ್ಲ ಇವರು ಸೆನ್ಸ ಇವ್ರ ಯೋಗ್ಯತೆಗೆ ಸೆನ್ಸಸ್ ಮಾಡೋಕ್ಕಾಗಿಲ್ಲ ಹತ್ತು ಹತ್ತು ವರ್ಷದಲ್ಲಿ. ಇವ್ರು ಸೆನ್ಸಸ್ ಮಾಡಿದ್ರೆ ನಮ್ಗೇನು ಅಗತ್ಯ ಆಯ್ತು ಇದು ಮಾಡೋದು? Because ಇವರು ಸೆನ್ಸಸ್ ಮಾಡಿದ್ರೆ, ನ್ಯಾಷನಲ್ ಸೆನ್ಸಸ್ ಏನಾದರೂ ಮಾಡಿದ್ರೆ ಮೋದಿಯವರ ಬಂಡವಾಳ ಬಯಲಾಗುತ್ತೆ. ಇವ್ರೇನು ವಿಶ್ವಗುರು ಅನ್ಕೊಂಡು ಹೇಳ್ಕೊಂಡು ಓಡಾಡ್ತಾರೆ, ಅದೆಲ್ಲಾನು ಕೂಡ ಕುಸಿದು ಹೋಗುತ್ತೆ. ಮೋದಿಯವರ ಏನು ಮಾಸ್ಟರ್ ಸ್ಟ್ರೋಕ್ಗಳದ್ದು ನಿಜಾಂಶ ಗೊತ್ತಾಗುತ್ತೆ ಅಂತ ಯಾಕೆ ಮಾಡಿಲ್ಲ ರೀ? ಸೆನ್ಸಸ್ ಯಾಕೆ ಮಾಡಿಲ್ಲ ಹೇಳಿ ನನಗೆ. ನ್ಯಾಷನಲ್ ಸೆನ್ಸಸ್ ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು. ನ್ಯಾಷನಲ್ ಸೆನ್ಸಸ್ ಆಗಿದ್ದಿದ್ರೆ ಇದಕ್ಕೆ ಯಾಕೆ ಕೈ ಹಾಕ್ತಾ ಇದ್ವಿ ನಾವು? ಸರ್ವೆ ಮಾಡಬಾರ್ದ? ಆಗ ಬಿಜೆಪಿ ಅವರಿಗೆ ಕಾಮನ್ ಸೆನ್ಸ್ ಇಲ್ಲ. The Backward Class Commission of Karnataka can do surveys. They are entitled, they are empowered constitutionally and legally to do surveys. ಅದು ಮಾಡ್ತಾ ಇದೀವಿ. ಇವ್ರಿಗೆ ಇವರಿಗೇನ ಕಡಿತಾ ಇದೆ?
ನೂರ ಎಂಬತ್ತು ಕೋಟಿ.
ಆಮೇಲೆ ಒಂದ್ ನಿಮಿಷ ಸರ್, ಈಗ ಜೋಶಿ ಅವರು ಮತ್ತೆ ಇನ್ನೊಬ್ಬ ಯಾರು ಬೆಂಗಳೂರು ಸಂಸದರು ಒಬ್ರು ತೇಜಸ್ವಿ ಸೂರ್ಯ ಹೇಳ್ತಾ ಇದ್ದಾರೆ, ಇದು ದತ್ತಾಂಶ ಮಾರಾಟ ಆಗುತ್ತೆ, ನಾನು ಮಾಡಲ್ಲ. ಒಬ್ರು ಜವಾಬ್ದಾರಿ ಸ್ಥಾನಮಾನದಲ್ಲಿ ಇರುವಂತ ಮಾತೇನ್ರಿ? ಆದ್ರೆ ನಾಳೆ ಕಾಸ್ಟ್ ಸೆನ್ಸಸ್ ಇವ್ರು ಮಾಡ್ತಾರಲ್ಲ ಮೋದಿ ಅವರು, ಅದನ್ನು ಮಾರಾಟಕ್ಕೆ ಇಡ್ತಾರ? ಈ ದತ್ತಾಂಶಗಳೆಲ್ಲಾನು ನೀವೇನು ಸೆನ್ಸಸ್ ಇಂದ ಮಾಡ್ತೀವಿ, ಎಷ್ಟಕ್ಕೆ ಮಾಡ್ತಾ ಇದ್ದೀರಾ, ಯಾರಿಗೆ ಮಾಡ್ತಾ ಇದ್ದೀರಾ, ಅದನ್ನು ಹೇಳಿ. ಮತ್ತೆ ಇವ್ರಿಗೆ ಗೊತ್ತಿದ್ಯಾ ಡೇಟಾ ಪ್ರೈವಸಿ ಆಕ್ಟ್ ನ ಹೇಗೆ ಬಾಂಬೆ ಹೈಕೋರ್ಟ್ ಅಲ್ಲಿ ಸ್ಟೇ ಸಿಕ್ಕಿದ್ ಮರ್ತೋಗ್ಬಿಟ್ಟಿದ್ದಾರೆ ಅವರು. ನೋಡಿ ಏನು ನೋಡಿ, ದಯವಿಟ್ಟು ತಾವು ಹೋಲಿಕೆ ಮಾಡಿ.
ಎಲ್ಲವೂ ಮುಂಗಾರು ಕ್ರಾಪ್ ಲಾಸ್ ಆಗಿದೆ.
ಬಿಜೆಪಿ ಅವರ ನಾಲ್ಕು ಅವರ ಹಿಂದಿನ ನಾಲ್ಕು ವರ್ಷ ಅವಧಿನಲ್ಲಿ ಅವರು ನೀಡಿದ್ದು ಬರೀ ಎರಡ್ನೂರ ಒಂದು ಕೋಟಿ ರೂಪಾಯಿ. ಇದೇ ಬಿಜೆಪಿ ಅವರು ಇವತ್ತೇನು ಕಲಬುರಗಿ ಮತ್ತೆ ವಿಜಯಪುರದಲ್ಲಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಅವ್ರ ಅಧಿಕಾರದಲ್ಲಿದ್ದಾಗ ಯಡಿಯೂರಪ್ಪ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನೀವು ಹೆಂಗ್ ಬೇಕೆ ಹಂಗೆ ನೀವು ರಿಪೋರ್ಟ್ಗಳು ಕೊಡಬೇಡಿ, ನನ್ನ ಹತ್ರ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ ಅಂತ ಹೇಳಿದವರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.